ಯುವಜನ ವಿದ್ಯಾರ್ಥಿ ಒಕ್ಕೂಟ Y S F ಸುದ್ದಿವಾಹಿನಿ ಕಚೇರಿ ಉದ್ಘಾಟನೆ.
ಈಗಿನ ಪ್ರಸ್ತುತ ಮಾಧ್ಯಮ ಶೋಷಿತರ ನ್ಯಾಯಪರ ಧ್ವನಿಯಾಗಬೇಕು ಅಂತ ಕೆವೈಎಸ್ಎಫ್ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷ ಯಶವಂತ ಕಂಚಿ ಹೇಳಿದರು.
ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ನೂತನವಾಗಿ ಪ್ರಾರಂಭವಾದ Y S F ವಾಹಿನಿಯನ್ನ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಶೋಷಿತ ಬಡವರ ಪರ ನಿಜವಾಗಿ ಮಾಧ್ಯಮಗಳು ಸುದ್ದಿ ಪ್ರಸಾರ ಮಾಡೋದು ಬಹಳ ಮುಖ್ಯವಾಗಿ ಕೆಲಸ ಮಾಡಿದ್ರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಯುವ ಜನತೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜನರ ಸೇವೆ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ರಾಜ್ಯ ಪ್ರಶಸ್ತಿ ವಿಜೇತ ಆನಂದ್ ಸಿ ತಿರುಮಲ ಮಾತನಾಡಿ, ಸುದ್ದಿ ಮಾಧ್ಯಮಗಳ ಮುಖಾಂತರ ಸಮಾಜದಲ್ಲಿ ಎಲ್ಲ ತಳ ಸಮುದಾಯ ಜನರಿಗೆ ಸುದ್ದಿಗಳನ್ನ ಬಹುಬೇಗ ತಲುಪುವಂತಹ ಸಮೂಹ ಮಾಧ್ಯಮದ ಮುಖಾಂತರ ಮಾತ್ರ ಸಾಧ್ಯ. ಈ ನಿಟ್ಟಿನಲ್ಲಿ Y S F ಸುದ್ದಿವಾಹಿನಿ ರಾಜ್ಯದ ಎಲ್ಲ ಗ್ರಾಮಗಳಿಂದ ಸುದ್ದಿ ಸಂಗ್ರಹಿಸಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ತಲುಪಿಸಬೇಕು. ಆಗ ಮಾತ್ರ ಸುದ್ದಿ ಮಾಧ್ಯಮ ಜನರ ಸಮಸ್ಯೆಗಳನ್ನ ಎತ್ತಿ ಹಿಡಿಯುವ ಕೆಲಸ ಮಾಡುತ್ತೆ. K Y S F ಯುವ ಸಂಘಟನೆ ಸಕ್ರಿಯವಾಗಿ ಜೊತೆಗೂಡಿ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಇನ್ನು Y S F news ಕಚೇರಿ ಉದ್ಘಾಟಿಸಿದ ಡಾಕ್ಟರ್ ಅರ್ಜುನ್ ಹನುಮಂತಪ್ಪ ಬಂಡಿ ಮಾತನಾಡಿ, ಸುದ್ದಿ ವಾಹಿನಿ ಯುವಕರಿಗೆ ವಿಶೇಷ ಸ್ಥಾನಮಾನ ಕೊಡುವ ಮೂಲಕ ಸಮಾಜಕ್ಕೆ ಸಂದೇಶ ಸಾರುವ ಕೆಲಸ ಮಾಡುವಂತಹ ಒಂದು ಸಾಧನ ಪತ್ರಿಕೋದ್ಯಮ, ವಿದ್ಯಾರ್ಥಿಗಳು ಇದರ ಉಪಯೋಗ ಪಡೆಯಬಹುದು ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ K Y S F ರಾಜ್ಯ ಕಾರ್ಯದರ್ಶಿ ನಾಗರಾಜ್ ಶೆಟ್ಟಿ, ಕೆಂಗೇರಿ ಉಪನಗರ ಅಧ್ಯಕ್ಷ ಮಹದೇವ್ ಕಲ್ಕಿ, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶಾಲಿನಿ ಗೌಡ, ಮೈಸೂರು ಜಿಲ್ಲಾ ಯುವ ಅಧ್ಯಕ್ಷ ಪೃಥ್ವಿರಾಜ್, ಯಲಹಂಕ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ವೆಂಕಟೇಶ್, ವಿಜಯನಗರದ ಮುಖಂಡ ಗೌತಮ್ ರಾಜ್, ಕುರುಬರಹಳ್ಳಿ ಅಧ್ಯಕ್ಷ ವಿಕಾಸ್ ಎಂ ನಾಯಕ್, ಸಂಜಯ್ ಕುಲಿಚ್ ಸೇರಿದಂತೆ ನೂರಾರು ಜನ ಯುವಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.